ನಮಸ್ಕಾರ ರೀ ಎಲ್ಲರೂ, ಹೆಂಗದರಿ? ಇವತ್ತು ಲಘು ಎದ್ದೀನ್ರಿ ನಾ. ಯಾಕಂದ್ರೆ ಇವತ್ತು ಕಂಬಿ ಮಲ್ಲಯ್ಯ ಬರಾತಾನು. ಅದಕ್ಕೆ ಬಡ ಬಡ ವಿಭೂತಿ ಹಚ್ಕೊಂಡು ನಾವು ರೆಡಿ ಆಗಿದ್ವಿ ರೀ ಕಂಬಿ ಮಲ್ಲಯ್ಯನ ಕರ್ಕೊಳಕ. ಮತ್ತು ಸಜ್ಜು ಮಾಡಿದ್ವಿ ರೀ. ದೇವರಿಗೆ ಕಡ್ಲಿ ಬೇಳೆ ಮುಂದೆ ಬೆಲ್ಲ ಅಕ್ಕಿ ನೈವೇದ್ಯಕ್ಕೆ ಇಟ್ಟಿದ್ವಿ ರೀ. ಅಟನ್ಗುಡಿಗೆನ ಕಂಬಿ ಮಲ್ಲಯ್ಯ ಬಂದ ನಮ್ಮ ಮನೆ ಕಡೆ. ಈಗ ಮಲ್ಲಯ್ಯನ ಬರ್ಮಾಡಿಕೊಂಡು ಒಳಗೆ ಈಗ ಮಲ್ಲಯ್ಯನ ಬರ್ಮಾಡಿಕೊಂಡೀವಿ ನಾವು. ಪ್ರತಿ ವರ್ಷವೂ ಬರ್ತಾನು ಕಂಬಿ ಮಲ್ಲಯ್ಯ ನಮ್ಮ ಮನೆಗೆ. ಪ್ರಸಾದಕ್ಕೆ ನಾವು ನೆನೆಗಡಲೆ ಮುಂದೆ ಬೆಲ್ಲ ಅಕ್ಕಿ ಎಲ್ಲ ಇಟ್ಟಿರ್ತೀವಿ ಮಲ್ಲಯ್ಯಗ. ಈಗ ನಮಸ್ಕಾರ ಮಾಡೋಣ ಬರ್ರಿ. ಮಲ್ಲಯ್ಯಗ ನಮಸ್ಕಾರ ಮಾಡಿ ಈಗ ಮಂಗಳಾರತಿ ಮಾಡ್ತಾರು ಸ್ವಾಮಿಗಳ. ಕೇಳ್ರಿ ನೀವು ಹೆಂಗೈತಿ.
ಮಲ್ಲಿಕಾರ್ಜುನ ಲಿಂಗಗ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ನಮ್ಮೂರಾಗ ಪ್ರತಿ ಮನೆ ಮನೆಗೂ ಹೊಕ್ಕಾನು ಕಂಬಿ ಮಲ್ಲಯ್ಯ. ಪ್ರತಿ ಮನೆಯವರು ನೈವೇದ್ಯಕ್ಕೆ ನೆನೆಗಡಲೆ ಬೆಲ್ಲ ಅಕ್ಕಿ ಮುಂತಾದ ನೈವೇದ್ಯಗಳನ್ನ ಮಲ್ಲಯ್ಯಗ ಬಾನ ಹಿಡಿತಾರು. ಮುಂದೆ ಮಂಗಳಾರತಿ ಮಾಡ್ತಾರು. ಮುಂದೆ ಮಾರ್ಚ್ ತಿಂಗಳದಾಗ ನಮ್ಮೂರಿಂದ ಶ್ರೀಶೈಲಕ್ಕೆ ಪಾದಯಾತ್ರೆ ಮೂಲಕ ನಡ್ಕೋತ ಹೊಕ್ಕಾರು. ಶ್ರೀಶೈಲಕ್ಕೆ ಹೋಗಿ ಬಂದ ನಂತರ ನಮ್ಮೂರಾಗ ಐದೇಶಿ ಮಾಡ್ತಾರು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗ್ದಾಗ ಒಳ್ಳೆ ಕಂಟೆಂಟ್ ಬರ್ತೀನಿ. ನಮಸ್ಕಾರ.